ಅಜಿತ್ ಅಣ್ಣಮಕ್ಕನವ್ರು ಬರ್ರಿ ಟೀ ಕುಡ್ಯನ ನೀನ್ ಟೀ ಕುಡಿಯನ್ ಬೇಡಪ್ಪ ಬ್ಯಾಡಗಿ ಮೆಣಸಿ ತಿನ್ನೋದು ನೀನು ಆ ದರ್ಶನ್ ದರ್ಶನ್ ಫ್ಯಾಮಿಲಿ ದರ್ಶನನ ಫ್ಯಾನ್ಸ್ ಅಂದ್ರೆ ನಿನಗೇನು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಟಂಗೆ ಬಿಟ್ಟೈತಿ ಚೀರೆ ಆಡ್ತಿದಿ ಮ್ಯಾಲೆ ಕುತ್ಕೊಂಡು ದರ್ಶನ ದರ್ಶನನ್ ಹೆಂಡ್ತಿ ಬಗ್ಗೆ ನೀನ್ ಏನು ಮಾತಾಡ್ತಿದಿ ನೀನು ಯಾವ ಮಾತಾಡಕೆ ವೈಯಕ್ತಿಕ ಸುದ್ದಿ ನೀನ್ ಏನ್ ಮಾತಾಡ್ಬೇಕು ಆರೋಪಿ ಸುದ್ದಿ ಮಾತಾಡ್ಕ ನೀನು ದರ್ಶನನ ಹೆಂಡತಿ ಸುದ್ದಿ ನೀನೇನು ಮಾತಾಡ್ತೀನಿ ಏನು ಮ್ಯಾಂಡೇಟ್ ಇದೆ ಭೂಮಿ ತೂಕದ ಹೆಣ್ಣು ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ನೀವು ಕೊಡು ಅಂತ ಕೇಳಿದ್ವಿ ನಾವು ನೀನೇವನ ಭೂಮಿ ತೂಕದ ಹೆಣ್ಣು ಅಂತ ಹೇಳಕೆ ಆ ಕೇಸ್ ಆಗ್ತೀಯ ನನ್ನ ಮೇಲೆ ಅಕಾ ಯಾವ ಸೆಕ್ಷನ್ ಮೇಲೆ ಹಾಕ್ತಿದ್ವಿ ಹೇಳು ಸೆಕ್ಷನ್ ಹಾಕೋ ಹೋಗೋ ದೊಡ್ಡ ದೊಡ್ಡ ಲಾಯರ್ ಕನ್ಸಲ್ಟ್ ಮಾಡಿ ಹಾಕೋ ಇವನಿಗೆ ಏನೋ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತಂದು ಹೇಳಿ ಆರ್ಟಿಕಲ್ ನೈನ್ಟೀನ್ ಟೂ ಕೆಳಗೆ ಓಕೆ ರಿಸ್ಟ್ರಿಕ್ಷನ್ ಅದಾವ ನಿಮಗೆ ಸಂವಿಧಾನದ ಹತ್ತೊಂಬತ್ತು ಕ್ಲಾಸ್ ಟೂ ಕೆಳಗೆ ಲಿಮಿಟೆಡ್ ಅದಾವ ನಿಮಗೆ ಪತ್ರಕರ್ತರಿಗೆ ಮೀಡಿಯಾಕ್ಕೆ ಏನಿದೆ ವಾಸ್ತವಾಂಶ ಅಷ್ಟು ಕೇಳಬೇಕು ಪೊಲೀಸರು ಮಾಹಿತಿ ಕೊಟ್ಟಿಲ್ಲ ಕೋರ್ಟ್ ಕೊಟ್ಟಿಲ್ಲ ಪೊಲೀಸರು ವಕೀಲರು ಆ ಒಬ್ಬರು ಸ್ಟೇಟ್ಮೆಂಟ್ ಇದ್ರಾಗ ಹಕ್ಕಂದು ಬಾರ್ಸೋ ಬಾರ್ಸೋ ಬಾರ್ಸು ಕೊಲೆಗಾರ ಅಂತ ಡಿಕ್ಲೇರ್ ಮಾಡಿದ್ಯಲ್ಲ ಕೊಲೆಗಾರ ಅಂತ ಡಿಕ್ಲೇರ್ ಮಾಡಲಿಲ್ಲ ಕೊಲೆ ತ್ರೀ ಟು ಕೆಳಗೆ ಅವನು ಡಿಕ್ಲೇರ್ ಆಗಲಿಲ್ಲಪ್ಪ ಅಂದ್ರ ಐತ ಅವಾಗ ನನಗೂ ನಿನಗು ಇದನ್ನು ರೆಕಾರ್ಡ್ ಮಾಡಿ ಇಟ್ಕ ತ್ರಿನಾಟ್ ಟೂದ್ ಕೆಳಗೆ ದರ್ಶನ್ಗೆ ಕನ್ವಿಕ್ಷನ್ ಆಗ್ಲಿಲ್ಲ ಅಂದ್ರೆ ಕೊಲೆ ಅಂದ್ರೆ ನಿನಗೆ ಗೊತ್ತಲ್ಲ ನೀನು ಬರೀ ಜರ್ನಾಲಿಸಂ ಕಲ್ತಾರ ಕಾನೂನು ಗೊತ್ತಲ್ಲ ವರ್ಷ ಸರ್ವಿಸ್ ಆದ ವಕೀಲರಿಗೂ ಇನ್ನೂ ಮಾಹಿತಿ ಇರೋದಲ್ಲ ನಾನು ಮೂವತ್ತೆಂಟು ಸರ್ವಿಸ್ ಹೇಗಿದ್ದೇನೆ ನನಗೂ ಇನ್ನೂ ಕೆಲವೊಂದು ಕಾನೂನು ಗೊತ್ತಲ್ಲ ಇನ್ನೂ ಕಲಿಯದ ಇರ್ತದೆ ನಿನ್ನ ಮಿದುಳು ನಿನ್ನ ರಕ್ತ ನಿನ್ನ ಬ್ರೈನು ನಿನ್ನ ಲಿವರು ನಿನ್ನ ಕಿಡ್ನಿ ಎಲ್ಲಾ ಕಡಿಮೆ ಸಹಿತ ಬರೀ ಶೇಡಿನ ಜ್ವಾಲೆ ಬರೇ ಹಚ್ಚೋದು ಬರೇ ಬೆಂಕಿ ಹಚ್ಚ ಕೆಲಸ ನಿಂದು ಇದ್ರ ಮೇಲೆ ನನ್ನ ಮೇಲೆ ಕೇಸ ಅಕ್ಕ ಏನ್ರಿ ಅದು ಮನುಷ್ಯನಿಗೆ ಲಿಮಿಟ್ ಇರ್ಬೇಕು ಕೊಟ್ಟು ಎಲ್ಲ ಚಾನಲ್ ನಾವು ಅವ ಹಂಗ ಮಾಡ್ತಾವ ನಮ್ಮ ರಾಧಾ ಹಿರೇಗೌಡ್ರ ದೊಡ್ಡ ದೊಡ್ಡ ಮನುಷ್ಯಳು ಅಂತ ಮಾಡಿದ್ದೆ ನಮ್ಮ ಅಕ್ಕ ರಾಧಾಕ ನೀ ದೊಡ್ಡ ಅಲ್ಲ ಕೋರ್ಟ್ನೊಳಗೆ ಅದು ಮರ್ಡರ್ ಕೇಸ್ ಇದ್ದಾಗ ಅವು ಸೆಲೆಬ್ರಿಟಿ ಇದ್ದ ಹೊತ್ತಿಗೆ ಅದ್ರ ಬಗ್ಗೆ ಮಾತಾಡ್ರಿ ಇಲ್ಲ ಅಂದ್ರೆ ಹೋಗ್ರಿ ಏನ್ ಈ ದೇಶ ನಿಮ್ಮ ಇದರಿಂದ ನಡೆಯದಲ್ಲ ಎಲ್ಲ ಹುಡ್ರು ಯೂಟ್ಯೂಬ್ ನೋಡ್ತಾರೀಗ ನಿಮ್ ಚಾನಲ್ ನೋಡ್ತಾ ಅಲ್ಲ ನೀವು ಮತ್ತೆ ಯೂಟ್ಯೂಬ್ ಬಂದಿರಿ ನೀವು ನಿಮ್ ಚಾನಲ್ ನಡೆಯೋದಲ್ಲ ಅಂತ ಹೇಳಿ ನೀವು ಯೂಟ್ಯೂಬಿಗೆ ಬಂದಿದ್ದೀರಿ ಅವನ ಟಿವಿ ಇದಾನೋ ಪವರ್ ಟಿವಿ ಅವರು ಚಲೋ ಅಂತ ಮಾಡಿದ್ದೆ ಅವರ ದರ್ಶನ ಏನು ಅಲ್ರಿ ವಿಚಾರಣೆ ಆಗಿ ಕೋರ್ಟ್ನ ಕೋರ್ಟ್ ಕೋರ್ಟ್ನ ವಿಚಾರಣೆ ಆಗಿ ಜಜ್ಮೆಂಟ್ ಬರ ಮಟ್ಟ ತಡ್ಕೋಕ್ ಆಕತ್ತ ಇಲ್ಲ ನಿಮಗೆ ಏನು ಮೂರು ತಿಂಗಳ ಹುಟ್ಟಿದಿರಿ ನೀವು ಪ್ರಿಮೆಚ್ಯೂರ್ ಆಗಿ ಒಬ್ಬೊಬ್ಬ ಒಬ್ಬೊಬ್ಬ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಲಾಯರ್ಗಳು ಹೇಳಕ್ತಾ ಇರಲಿ ಇದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಲ್ಲ ಅರ್ಧ ಮರ್ಧ ಕಾನೂನು ಪಂಡಿತರ ನೀವು ಯಾವ ನೀವು ಕಾನೂನು ಪಂಡಿತರು ಏನ್ ಬೇಕ ಮಾತಾಡ್ತೀರಿ ನೀವು ಏನು ಪತ್ರಕರ್ತರು ಅಂದ್ರೆ ಏನಂಗ ಇಲ್ಲಿ ಇದನ್ನು ಮಾಡಿಬಿಡ್ತೀರಿ ಬರ್ರಿ ಹಂಗಾರೆ ನನ್ನ ಅದವು ನನ್ನ ಏನೋ ಒಬ್ಬರೇ ಹಿಡೀರಿ ಹಾ ದರ್ಶನ್ಗ ಎರಡನೇ ಹೇಳ್ತೆ ಅವ್ರ ಸೆಟಪ್ಪ ಯಾಕೆ ಸ್ನೇಹಿತ ಇರಬಾರ್ದ ಗರ್ಲ್ ಫ್ರೆಂಡ್ ಇರಬಾರ್ದಾ ನಿಮಗೆ ಗರ್ಲ್ ಫ್ರೆಂಡ್ಗಳು ಇಲ್ವಾ ಅದರವಾ ನನಗೆ ಗರ್ಲ್ ಫ್ರೆಂಡ್ಸ್ ಅದಾರ ಹೋಗ ಹಾಕ್ಬಾ ಹಾಕ್ ಬಾ ನೋಡಣ್ಣ ಕಿವ್ಯಾಗ ಎಷ್ಟು ಹಾಕ್ತಿದ ಆಚಿಕೆ ಮಾನ ಮರ್ಯಾದೆ ಏನಾರ ಐತೆ ನಾಚಿಕೆ ಆಗಲ್ಲ